ಸರ್ಕಾರಿ ಶಾಲಾ ಶಿಕ್ಷಕಿಯ ಮೇಲೆ ವಿದ್ಯಾರ್ಥಿಯ ತಂದೆಯದ ಹಲ್ಲೆಯ ವಿಚಾರ ರಾಜ್ಯ ನೌಕರರ ಸಂಘ ಖಂಡಿಸಿದೆ. ಶಿಕ್ಷಕಿ ಮನೆಗೆ ಭೇಟಿ ನೀಡಿದ ರಾಜ್ಯ ನೌಕರರ ಸಂಘದ ಮಹಿಳಾ ಸದಸ್ಯರು ಶಿಕ್ಷಕಿ ಮಂಜುಳಾ ಅವರಿಗೆ ಧೈರ್ಯ ತುಂಬಿದ್ರು. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ಪಟ್ಟಣದಲ್ಲಿರುವ ಪಲವತಿಮ್ಮನಹಳ್ಳಿಯಲ್ಲಿರುವ ಶಿಕ್ಷಕಿ ಮಂಜುಳಾ ಅವರ ಮನೆಗೆ ರಾಜ್ಯ ಮಹಿಳಾ ನೌಕರರ ಸಂಘದ ರಾಜ್ಯಾಧ್ಯಕ್ಷೆ ರೋಷಿಣಿ ಗೌಡ ಹಾಗೂ ತಂಡ ಭೇಟಿ ನೀಡಿದ ತಂಡ ಶಿಕ್ಷಕಿಗೆ ಧೈರ್ಯ ತುಂಬಿದರು.
ನೌಕರರ ಮೇಲೆ ಈ ತರ ಒಂದು ದೌರ್ಜನ್ಯ ಮತ್ತೆ ಈ ತರದ ಒಂದು ಹಲ್ಲೆ ಇದೆಯಲ್ಲ, ಇದು ನಿಜವಾಗ್ಲೂ ಒಂಥರ ನಾಗರಿಕ ಸಮಾಜ ಮತ್ತೆ ನಮ್ಮೆಲ್ಲರೂ ಒಂಥರ ತಲೆ ತಗ್ಸ್ತಕ್ಕಂಥ ಸಮಾಜ ಆ ತರ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಒಂದು ಶಿಕ್ಷಕರು, ಗುರು ಮಕ್ಕಳಿಗೆ ಪಾಠ ಮಾಡೋದಕ್ಕೆ ಅದು ಮನಸ್ಸಿಂದ ನನ್ಗೆ ಅದೇ ಮಕ್ಕಳೇ ನನ್ನ ಮಕ್ಕಳು ಅಂತ ಹೇಳಿ ಭಾವಿಸಿ ಇವರು ಮಕ್ಕಳನ್ನ ಹೋಗಿ ಪಾಠ ಮಾಡ್ತಾ ಇದ್ದಾರೆ. ಆ ಪೇರೆಂಟ್ಸ್, ಆ ಪಾಲಕರು ಆ ಮಕ್ಕಳ ಮಾತು ಕೇಳ್ಕೊಂಡು ಬಂದು ಇವ್ರ ಮೇಲೆ ಯಾವ ತರ ಹೊಡೆದು, ಹೆಂಗ್ ಬೇಕಂಗ್ ಹೊಡೆದು, ಅದನ್ನ ನೋಡ್ದೇನೆ ಅವ್ರು ಈ ತರ ಮಾಡಿರೋದು ನಿಜವಾಗ್ಲೂ ಒಂಥರ ಯಾರನ್ನೂ ಸಹಿಸಕ್ಕಾಗೋದಿಲ್ಲ, ಅಕ್ಷಮ್ಯ ಅಪರಾಧ.
ಅಕ್ಷಮ್ಯ ಅಪರಾಧ.
ಮತ್ತು ಅವ್ರನ್ನ ಯಾರು ಸಹಿಸಕ್ಕೂ ಆಗಲ್ಲ. ಅವ್ರನ್ನ ಯಾವ ರೀತಿಯ ಒಂದು ಶಿಕ್ಷೆ ಆಗ್ಬೇಕು, ಮತ್ತೆ ಆ ಶಿಕ್ಷೆ ಹೆಂಗೆ ಅಂತಂದ್ರೆ ಯಾವುದೇ ಹೆಣ್ಮಕ್ಳ ಮೇಲೆ ಇನ್ನೊಬ್ರು ಬೇರೆಯವ್ರು ಕೂಡ ಮಾಡಬಾರ್ದು. ಬರೀ ಮಹಿಳಾ ನೌಕರರಂತಲ್ಲ, ಯಾವುದೇ ಹೆಣ್ಮಕ್ಳ ಮೇಲೇನೂ ಕೂಡ ಯಾರು ಕೈ ಎತ್ತಬಾರ್ದು, ಯಾವುದೇ ರೀತಿಯ ಹಲ್ಲೆಗಳಾಗ್ಲಿ, ದೌರ್ಜನ್ಯ ಆಗ್ಲಿ, ಕಿರುಕುಳ ಆಗ್ಲಿ ಕೊಡಬಾರ್ದು ಅಂತ ಒಂದು ಪನಿಷ್ಮೆಂಟ್ ಆಗ್ಬೇಕು ಅಂತೇಳಿ ನಾನು ಸರ್ಕಾರಕ್ಕೂ ಕೂಡ ಕೇಳ್ಕೊಳ್ತೇನೆ. ಆಮೇಲೆ ನಮ್ಮ ಸಚಿವರಿಗೂ ಕೂಡ, ಶಿಕ್ಷಣ ಸಚಿವರಿಗೂ ಕೂಡ ನಾನು ಈ ಒಂದು ವಿಷಯನ ಅವರು ಸಂಘದ ಮೂಲಕ ಮತ್ತೆ ಎಲ್ಲ ಪದಾಧಿಕಾರಿಗಳು ನಾವು ಇವತ್ತು ಸಂಘದ ಮೂಲಕ ನಾವು ನಮ್ಮ ಶಿಕ್ಷಣ ಮಂತ್ರಿಗಳಿಗೂ ಕೂಡ ಈ ವಿಚಾರವನ್ನು ತಿಳಿಸ್ತೇವೆ.
ಸಂಘದ ಮೂಲಕ.
ಮತ್ತೆ ಇವ್ರನ್ನ ಸುರಕ್ಷಿತವಾಗಿ ಮತ್ತೆ ಸುರಕ್ಷತೆನೂ ಕೂಡ ಕೊಡಬೇಕು ಅವ್ರಿಗೆ ಅಂತ ಹೇಳಿ ಕೂಡ ಕೇಳ್ಕೊಳ್ತೇವೆ. ಈ ತರಹದ ಘಟನೆ ನಡಿಲೇಬಾರ್ದು ಅಂತ ಒಂದು ಪನಿಷ್ಮೆಂಟ್ ಅವ್ರಿಗೆ ಕೊಡ್ಬೇಕು, ಮತ್ತೆ ಅಂತ ಶಿಕ್ಷೆ ಆಗ್ಬೇಕು. ಯಾರೇ ಆಗ್ಲಿ ಹೆದರ್ಬೇಕು ಇನ್ ನೆಕ್ಸ್ಟ್ ಈ ತರ ಮಾಡಬಾರ್ದು ಅಂತಕ್ಕಂಥದ್ದು. ಯಾಕಂದ್ರೆ ಕೆಲಸ ಮಾಡೋ ಜಾಗದಲ್ಲಿನೂ ಕೂಡ ಮಹಿಳಾ ನೌಕರರಿಗೆ ಸುರಕ್ಷತೆ ಇಲ್ಲ ಅಂತಕ್ಕಂಥದ್ದು ಎಲ್ಲ ಒಂದು ನೌಕರರಲ್ಲಿ ಒಂಥರ ಭಯ ಹುಟ್ಟಿಸಿದಂಗ ಆಗಿದೆ. ಇವತ್ತು ನಾವು ಕೆಲಸ ಮಾಡ್ಬೇಕು ಅಂತಂದ್ರೆ ಭಯ ಆದಂಗ ಆಗಿದೆ. ಯಾರ ಜೊತೆ ಯಾವ ರೀತಿಯಲ್ಲೂ ಮಾತಾಡಂಗಿಲ್ಲ. ಇವತ್ತು ನಾವು ಹಿಂದೆ ಹೇಳ್ತಿದ್ವಿ, ಗುರುವಿನ ಗುಲಾಮನಾಗೋ ತನಕ ದೊರೆಯದಣ್ಣ ಮುಕ್ತಿ ಅಂತ. ಆದ್ರೂ ಕೂಡ ಇವತ್ತು ಹೆಂಗಾಗಿದೆ ಅಂದ್ರೆ ಮಕ್ಕಳಿಗೆ ಹೆದರಿ ಪಾಠ ಮಾಡ್ಬೇಕು, ಮಕ್ಕಳಿಗೆ ಹೆದರಿ ನಾವು ಇರ್ಬೇಕು, ಜನರಿಗೆ ಹೆದರಿ ನಾವು ಕೆಲಸ ಮಾಡ್ಬೇಕು ಅಂತಕ್ಕಂಥದ್ದು. ಜನರಿಗೋಸ್ಕರ ನಾವು ಇದೀವಿ, ಸಾರ್ವಜನಿಕ ಕೆಲಸ ಮಾಡಕ್ ನಾವಿದೀವಿ. ಅಂತ ಟೈಮಲ್ಲಿ ಸಾರ್ವಜನಿಕರಿಂದಾನೇ ನಮ್ಗೆ ಹಲ್ಲೆ ಆಗತ್ತೆ ಅಂತಂದ್ರೆ ಇದು ದುರಂತ, ಅದಕ್ಕಿಂತ ಕಡಿಮೆ ಅಂತ ಹೇಳಕ್ಕೆ ಇಲ್ಲ. ಸೊ ಸಾರ್ವಜನಿಕರಿಗೋಸ್ಕರ ನಾವಿದ್ದೀವಿ, ಅವ್ರಿಗೆ ಒಳ್ಳೇದು ಮಾಡಬೇಕು ಅಂತ ನಾವಿದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ, ಸರ್ಕಾರಿ ಕೆಲಸ ಮಾಡ್ತಾ ಇದ್ದೀವಿ. ಅಂಥದ್ರಲ್ಲಿ ಸಾರ್ವಜನಿಕರಿಂದ ಈ ತರದ ಘಟನೆಗಳು ನಡೆದ್ರೆ ಯಾರಿಂದನೂ ಸಹಿಸಕ್ಕಾಗೋದಿಲ್ಲ, ಮತ್ತೆ ಸಂಘಟನೆನೂ ಕೂಡ ಸಹಿಸಲ್ಲ. ಅವರಿಗೆ ಶಿಕ್ಷೆ ಆಗ್ಬೇಕು. ಆಮೇಲೆ ಇದನ್ನ ನಾವು ಸರ್ಕಾರಕ್ಕೆ ಇವರಿಗೆ ನ್ಯಾಯ ಸಿಗ್ಬೇಕು.
ಇವ್ರಿಗೆ ನ್ಯಾಯ ಸಿಗಬೇಕು.
ನ್ಯಾಯ ಇವ್ರಿಗಂತಲ್ಲ, ಎಲ್ಲರಿಗೂ ಸಿಗ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತೀನಿ. Because ಇದೊಂದು ಉದಾಹರಣೆ ಆಗಿದೆ. ಪಾಪ ಅವ್ರು ಎಷ್ಟು ಮನಸ್ಸಿಂದ ಅವರ ಕೆಲಸನ ಮಾಡಿದ್ದಾರೆ, ಅಂಥವ್ರಿಗೆ ಈ ತರ ಆಗಿರೋದು ಸಹಿಸಕ್ಕಾಗಲ್ಲ ಸರ್. ಎಲ್ಲರಿಗೂ ಕೂಡ ಇವಾಗ ನನ್ನನ್ನು ಹಿಡ್ಕೊಂಡು ಎಲ್ಲರಿಗೂ ಒಂಥರ ಭಯ ಆದಂಗೆ ಆಗಿದೆ. ಇವತ್ತು ಸರ್ಕಾರದ ಉನ್ನತ ಮಟ್ಟದಲ್ಲಿದ್ದವ್ರಿಗೂ ಕೂಡ ಕಿರುಕುಳ ಕೊಡ್ತಾರೆ, ಉನ್ನತ ಮಟ್ಟದಲ್ಲಿದ್ದವ್ರನ್ನು ಕೂಡ ಈ ಒಂದರ ಕೆಟ್ಟದಾಗಿ ನೋಡ್ತಾರೆ ಮಹಿಳಾ ನೌಕರನ. ಇದು ಆಗ್ಬಾರ್ದು, ನೆಕ್ಸ್ಟ್ ಮುಂದೆ ಈ ತರದ ಘಟನೆಗಳು ನಡಿಲೇಬಾರ್ದು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಸೇರಿ ಅದನ್ನ ಧಿಕ್ಕರಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ ಸರ್.